ಎಲ್ಲ ಕೊಟ್ಟಿದ್ದಾರೆ ರಾಯರು. ನಾ ಏನ್ ಅನ್ಕೊಂಡಿದ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ. ನನ್ ಬಂದು ಮ್ಯಾರೇಜ್ ಪ್ರಪೋಸಲ್ ಇತ್ತು. ಸೊ ನಂದು ಅಲ್ಲಿ ವರ್ಕ್ ಆಯ್ತು. ಮತ್ತೆ ಇನ್ನೊಂದು ಕೇಳ್ಕೊಂಡಿದೀನಿ, ಕೊಡ್ತಾರೆ. ಇನ್ನೂ ಟೈಮ್ ಇದೆ ಅಲ್ಲ. ರಾಯರ ಸಣ್ಣಗಾದ್ರೂ ಕೊಡ್ತಾರೆ. ಅಂದ್ರೆ ಪರೀಕ್ಷೆ ಮಾಡ್ತಾರೆ ಫಸ್ಟ್, ಆಮೇಲೆ ಆದ್ರೂ ಕೊಡ್ತಾರೆ. ಎಲ್ಲ ಒಳ್ಳೇದಾಗಿದೆ. ಕಾಯಿ ಕಟ್ಟಿದ ತಕ್ಷಣ ಒಂದು 1 ವೀಕ್ ಅಷ್ಟೇ ಅನ್ಸುತ್ತೆ. ಸೊ ವರ್ಕೌಟ್ ಆಯ್ತು. ಅಂದ್ರೆ ನಮ್ ನಂಬಿಕೆ ಬೇಕು. ಎಷ್ಟ್ ನಂಬಿಕೆ, ನಾವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಬೇಡ್ಕೋತೀವಿ, ಆ ರಾಯರು ಕೊಟ್ಟೆ ಕೊಡ್ತಾರೆ ನಮ್ಗೆಲ್ಲ. ಮನ್ಸಿಂದ ಬೇಡ್ಕೊಂಡ್ರೆ ಏನಾದ್ರೂ ಕೊಡ್ತಾರೆ ಅನ್ನೋದು ಸಾಕ್ಷಿನೇ ಐತಿ ಇವಾಗ. ರಾಯರು ಯಾರಿಲ್ಲ ಅಂದ್ರೂ ರಾಯರು ಇರ್ತಾರೆ ಅನ್ನೋದೊಂದು ಸಾಕ್ಷಿ ಇದೆ. ರಾಯರು ನಾವ್ ಇರಪ್ಪ ನನ್ ಜೊತೆ ಇರ್ತೀಯಾ ಅಂತ ನಾನು ಅವರೆಲ್ಲರೂ ಹಾರ ಬೀಳ್ಸೋದು ಏನ್ ಇರ್ತದೆ ಎಲ್ಲ ಕೊಡ್ತಾರೆ ನಮ್ಗೆ. ನಂಗ್ ಗೊತ್ತಿದ್ದಿಲ್ಲ, ಸುಮ್ನೆ ರಾಯರು ಅಂದ್ರೆ ಕಾಯಲ್ಲಿ ಇಟ್ಟಿದ ತಕ್ಷಣ ಒಂದು ತುಳಸಿ ದಳನ ಅದ್ರೊಳಗೆ ಸಮೇತ ಬಂದ್ಬಿಟ್ಟಿದೆ. ನಂಗೆ ಅದು ಗೊತ್ತಿಲ್ಲ, ನಾನ್ ಸುಮ್ನೆ ಹಂಗ ತಂದಿರೋದು. ಅದನ್ನಿಟ್ಟು ಪೂಜೆ ಮಾಡ್ತಾ ಇದೀನಿ. ಮತ್ತೆ ಇನ್ನೊಂದು 2-3 ವೀಕ್ಸ್ ಅಲ್ಲಿ ರಾಯರ್ ಮತ್ತೆ ಇದು ತುಳಸಿ ಹಾರನು ಕೊಟ್ರು ಪ್ರಸಾದ ಆಗಿ. ಅದು ಎಲ್ಲ ಅಂದ್ರೆ ಪವಾಡನೇ ಇದು.
ಇದು ನಂದು ಮೂರನೇ ವಾರ ಕಂಪ್ಲೀಟ್ ಆಗ್ತಾ ಇರೋದು. ರಾಯರ ಬಗ್ಗೆ ಮಾತಾಡೋಂಥದ್ದೇನಿಲ್ಲ, ಜನಗಳು ಬರೋದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ತಾಳ್ಮೆಯಿಂದ ಬಂದು 21 ವಾರ ಅಷ್ಟು ಈಸಿ ಅಲ್ಲ, ಆಲ್ಮೋಸ್ಟ್ 6 ಮಂತ್ ಕಂಪ್ಲೀಟ್ ಮಾಡ್ಬೇಕಾಗಿರುತ್ತದೆ. ಪ್ರತಿ ವಾರನು ಏನೇ ಕೆಲಸ ಇದ್ರು ಆ ಟೈಮ್ಗೆ ನಾವು ಫ್ರೀ ಆಗೋಗುತ್ತೆ. ನಾವು ಫ್ರೀ ಮಾಡ್ಕೊಂತಲ್ಲ, ಅದೇ ಆಟೋಮೆಟಿಕ್ ಆಗಿ ಫ್ರೀ ಆಗ್ಬಿಡ್ತದೆ, ಈ ಟೈಮ್ ಬಂದು ಹೋಗ್ಬೇಕು ಅಂತ. ಸೊ ನಾನು ಪ್ರತಿ ವಾರ ನಾನು ಏನು ಫಸ್ಟ್ ವಾರ ಬಂದು ಆಕ್ಚುಲಿ ತುಂಬಾ ಸ್ವಲ್ಪ ಸಮಸ್ಯೆಗಳಿಂದನೇ ಬಂದಿದ್ದು. ಅದು ಪ್ರತಿ ದಿನ ದಿನಕ್ಕೂ ಚೆನ್ನಾಗಿ ಅದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ ನನಗೆ. ದೇವರು ಅಂತಾನು ನಂಬಿಕೆ. ರಾಯರ ಬಗ್ಗೆ ಅಂತೂ ಮಾತಾಡಂಗೆ ಇಲ್ಲ. ನಾವು ಮಂತ್ರಾಲಯದಲ್ಲಿ ಏನು ನೋಡ್ತೀವಿ ಅದಕ್ಕಿಂತನೂ ತುಂಬಾ ಜನಗಳು ಇಲ್ಲಿ ಏನು ಅನುಕೂಲಗಳು ಇನ್ನೂ ಅನುಕೂಲ ಆಗೋದಿದೆ. ಬಟ್ ಇರೋದ್ರಲ್ಲಿ ಏನ್ ದೇವ್ರನ್ನ ನಂಬಿದೀವೋ ನಾವು, ಆ ದೇವ್ರಂತೂ ಕೈ ಬಿಡಲ್ಲ. ಅದಂತೂ ನಮ್ಗೆ.
ಏನ್ ಚೇಂಜಸ್ ಐತೆ ಸರ್ ನಿಮ್ಮ ಜೀವನದಲ್ಲಿ?
ಸರ್, ಚೇಂಜಸ್ ಏನಿಲ್ಲ. ಈಗ ಎಲ್ಲರ ಜೀವನದಲ್ಲೂ ಏರುಪೇರು ಅನ್ನೋದು ಇದ್ದೇ ಇರುತ್ತೆ. ನಮ್ಮ ಜೀವನದಲ್ಲೂ ಒಂದು ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಮಗು ಸ್ಕೂಲ್ ಫೀಸ್ ಕಟ್ಟೋದ್ರಿಂದನೂ ಸ್ವಲ್ಪ ತೊಂದರೆಗಳಾಗ್ತಿತ್ತು. ಮೂರನೇ ವಾರಕ್ಕೇನೆ ಅದು ಆಲ್ಮೋಸ್ಟ್ ನಾವು ಫಸ್ಟ್ ವಾರ ಕಂಪ್ಲೀಟ್ ಆಗ್ತಿದ್ದಂಗೆ ಅದು ಯಾವ ಕಡೆಯಿಂದ ಅಮೌಂಟ್ ಅಡ್ಜಸ್ಟ್ ಆಗುತ್ತೋ ಗೊತ್ತಿಲ್ಲ, ಫಸ್ಟ್ ವಾರಕ್ಕೇನೆ ಕ್ಲಿಯರ್ ಆಗೋಯ್ತದೆ ಮಗು ಫೀಸ್ ಕಟ್ಟೋದಾಗ್ಲಿ ಇನ್ನೊಂದಾಗ್ಲಿ. ಬಟ್ ಇವತ್ತಿನ ಸಿಚುಯೇಷನ್ ಏನಿದೆ, ಆರಾಮಾಗಂತೂ ಇದೀನಿ, ತೊಂದರೆ ಅಂತೂ ಇಲ್ಲ. ಕಮಿಟ್ಮೆಂಟ್ಸ್ ಅನ್ನೋದು ಇದ್ದೇ ಇರುತ್ತೆ ಮನುಷ್ಯನಿಗೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಬಟ್ ಮನ್ಸಿಗೆ ನೆಮ್ಮದಿ ಬೇಕೋ, ನೆಮ್ಮದಿ ಅಂತೂ ಇವತ್ತಿಗಿದೆ. ಫಸ್ಟ್ ನಾವೇನು ಒದ್ದಾಡ್ತಿದ್ವೋ ಆ ಹಿಂಸೆ ಇವತ್ತಿಗಿಲ್ಲ. ಇವತ್ತು ಆರಾಮಾಗಿ ನಾನು ನೆಮ್ಮದಿಯಾಗಿ ಜೀವನ ಅಂತೂ ಮಾಡ್ತಿದೀವಿ, ಅದ್ರಲ್ಲಿ ಏನ್ ತೊಂದರೆ ಇಲ್ಲ.
ನಿಮ್ಮ ಪ್ರಕಾರ ತುಂಬಾ ಚೆನ್ನಾಗಿದೆ?
ಸರ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ಲ ರಾಯರು. ಅದ್ರಲ್ಲಿ ಇಲ್ಲಿ ವನವ ಮಂತ್ರಾಲಯ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಆಮೇಲೆ ಅವ್ರನ್ನ ನಾವು ಒಂದ್ಸಲ ಮನ್ಸ್ಫೂರ್ತಿಯಾಗಿ ನಾವು ಬೇಡ್ಕೋತೀವಿ ಅಂತಂದ್ರೆ ನಮ್ಗೆ ಗೊತ್ತಿಲ್ಲದೇನೆ ಆಟೋಮೆಟಿಕ್ ಆಗಿ ಕಷ್ಟಗಳಿಲ್ಲ ಪರಿಹಾರ ಆಗುತ್ತೆ. ಜೊತೆಗೆ ನಮ್ ಕೆಲ್ಸಗಳು ನಾವ್ ಏನ್ ಅನ್ಕೊಂತೀವೋ ಆ ಕೆಲ್ಸಗಳು ಆಟೋಮೆಟಿಕ್ ಆಗಿ ಅದ ಪಾಡಿಗೆ ಅದು ಬದು ಬದು ಬರ್ತಾನೆ ಇರುತ್ತದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ತುಂಬಾ ಅನುಕೂಲ ಆಗುತ್ತೆ, ತುಂಬಾ ಅನುಕೂಲ ಆಗುತ್ತೆ. ಅಂದ್ರೆ ಮನ್ಸ್ಫೂರ್ತಿಯಾಗಿ ನಾವು ಮಾಡ್ಬೇಕು. ಯಾವುದೇ ದೇವ್ರು ಮಾಡಿದ್ರು ಇದು ಆಗುತ್ತೆ ಬಿಡುತ್ತೆ, ಕೊಡೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ನಾವು ಮನ್ಸ್ಫೂರ್ತಿಯಾಗಿ ಕೊಡಪ್ಪ ಅಂತ ಕೇಳ್ಕೊಂಡು ನಮ್ ಕೆಲ್ಸ ಏನಿರುತ್ತೆ ಅದನ್ನ ನಿಷ್ಠೆಯಿಂದ ಮಾಡ್ತೀವಿ ಅಂದ್ರೆ ದೇವ್ರು ಆಟೋಮೆಟಿಕ್ ಆಗಿ ಕೊಟ್ಟೆ ಕೊಡ್ತಾರೆ ಅದನ್ನ.
Thank you sir.